ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನಿವತ್ತು blog ಮಾಡ್ತಾಯಿಲ್ರಿ, ಬರೀ ವೀಡಿಯೋಸ್ ಮಾಡಕತ್ತೀನಿ ರೀ. ಈಗಾಗಲೇ ಥಂಬ್ನೇಲ್ ಮತ್ತು ಟೈಟಲ್ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ರೀ ಏನು ವಿಷಯಪ್ಪ ಅಂತ ಹೇಳಿ. ಬರ್ರಿ ಹಂಗಿದ್ರೆ ಇವತ್ತಿನ ವೀಡಿಯೋಸ್ನ ಶುರು. ಫ್ರೆಂಡ್ಸ್, ನಾನು ಇವತ್ತು ಏನು ವಿಷಯ ಹೇಳಕ್ಕೆ ಹೊರಟೀನಪ್ಪ ಅಂತಂದ್ರೆ, ಈಗ ನಾನು ನನ್ಗೆ 8ನೇ ತಿಂಗಳ ಸ್ಟಾರ್ಟ್ ಅದಲ್ರಿ. ಇವಾಗ ಸುಮಾರು ಇವಾಗ ಇನ್ನೊಂದು 15 ದಿವಸದ ಒಳಗಡೆ, 15 ದಿವಸ ಆದ್ರೆ 8ನೇ ತಿಂಗಳು ಕೂಡ ಮುಗೀತದ್ರಿ. ಹಾಗಾಗಿ ನಂದು 8 ತಿಂಗಳ ಈ ಪ್ರೆಗ್ನೆನ್ಸಿ ಅನುಭವ ಯಾವ ರೀತಿ ಇತ್ತು, ಮತ್ತು ಏನೇನು ಪ್ರಾಬ್ಲಮ್ಸು ಬರುತ್ತೆ, ಮತ್ತು ಏನೇನು ಒಳ್ಳೆಯ ವಿಷಯಗಳನ್ನು ನಾವು ತಿಳ್ಕೊತೀವಿ ಈ ಪ್ರೆಗ್ನೆನ್ಸಿಲಿಂತ ಅಂಥೇಳಿ, ಅದೆಲ್ಲದನ್ನು ಇವತ್ತು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತ್ರಿ. ಯಾಕಂತಂದ್ರೆ ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಇರೋರಿಗೆ ಅದರ ಅನುಭವ ಗೊತ್ತೇ ಆಗಂಗಿಲ್ಲ ರೀ. ಹಾಗಾಗಿ ಅದು ಯಾವ್ಯಾವ ರೀತಿ ಇರ್ತದ ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆದಾಗ, ಅದು ಎಲ್ಲದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಅದನ್ನು ಶೇರ್ ಮಾಡ್ಕೊಳಕತ್ತೀನಿ ರೀ ನಾನು ಇವತ್ತು. ಫಸ್ಟ್ ನಾನು ನಮ್ಮ ಸಮರ್ಥಕ್ಕೆ ಪ್ರೆಗ್ನೆಂಟ್ ಇರಬೇಕಾದ್ರೂ ಕೂಡ ಹಾಗೆ ರೀ, ನನಗೆ ಏನೂ ಗೊತ್ತಿರಲಿಲ್ಲ ಆವಾಗ. ಸುಮ್ಮನೆ ನಾನು ಆವಾಗ ಡೈಲಿ ಹೊಲದಾಗ ಭಾಳ ಕೆಲಸ ರೀ. ಅವಾಗ ಡೈಲಿ ಹೊಲಕ್ಕೆ ನೀರು ಬಿಡೋದಿರ್ತಿತ್ತು ನನಗೆ. ನಾನು ಡೈಲಿ ಹೊಲಕ್ಕೆ ನೀರು ಬಿಡ್ತಿದ್ದೆ ಅವಾಗ. ಹೊಲದಾಗ ಗೋಧಿ ಕಡ್ಲೆ ಎಲ್ಲ ಹಾಕಿದ್ದೆವು ಅವಾಗ. ಹಾಗಾಗಿ ಅದಕ್ಕೆಲ್ಲ ನೀರು ಹಾಕೋದು ನಂದು ಕೆಲಸ ಐತ್ರಿ ಅವಾಗ, ಹೊಲಕ್ಕೆ ನೀರು ಹಾಕೋದು. ಯಜಮಾನ್ರು ಟ್ಯಾಕ್ಟ್ರಿಗೆ ಹೋಗ್ತಿರ್ತಿರು, ದಿನ ನಾನು ನೀರು ಬಿಡಬೇಕಿತ್ತು. ಹಾಗಾಗಿ ದಿನ ನಾನು ನೀರು ಬಿಡ್ತಿದ್ದೆ. ಆದ್ರೆ ಆ ಟೈಮ್ನಾಗ ನಾನು ಸಮೂ ಪ್ರೆಗ್ನೆಂಟ್ ಇದ್ದೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ ರೀ. ನನಗೆ ಕೈ ಕಾಲ ಸುಸ್ತಾಗೋದು, ಕೈ ಕಾಲು ನುಸೋದು ಈ ರೀತಿ ಎಲ್ಲ ಆಗ್ಲತ್ತತ್ರಿ. ಕೈಕಾಲು ಸುಸ್ತು ಈ ರೀತಿ ಎಲ್ಲ ಆಗ್ಲಕತ್ತಂತ ಹೇಳಿ ನಾನು ಸುಮ್ಮನೆ ಈಗ ಮಾಡ್ಕೊಡ್ತೀನಿ. ನಮ್ಮ ಚೆನ್ನಮ್ಮಗ ತತ್ತಿ ಮಾಡ್ಕೊಡ್ಬೇಕಂತ್ರಿ, ಈಗ ಮಾಡ್ಕೊಡ್ತೀನಿ. ಹಾಲು ನೀರು ಬಿಟ್ಟು ಬಿಟ್ಟು ಹೊಲಕ್ಕೆ ದಿನಾಲು ನೀರು ಹಾಕ್ತಿದ್ನಲ್ರಿ, ಹಾಗಾಗಿ ಅದ್ರಲ್ಲಿಂತನ ಕೈಕಾಲು ಅದು ನುಸಕತ್ತಿರ್ಬೋದು ಅಂತ ಅನ್ಕೊಂಡೆ ನಾನು. ಸುಮ್ಮನೆ ದವಾಖಾನೆ ತೋರ್ಸ್ಕೊಳಕಂತ ಹೋದೆವ್ರಿ. ಹೋದ್ಮೇಲೆ ಮೇಡಮ್ ಅವರು ಕೇಳಿದ್ರು, ಎಷ್ಟು ದಿವಸ ಆಯಿತು ಅಂಥೇಳಿ. ಇಷ್ಟ ದಿವಸ ಆಯ್ತು ರೀ ಅಂತ ನಾನಂದೆ. ಆವಾಗ ನೋಡಮ್ಮ ಒಂದು ಸರ್ತಿ ಚೆಕಪ್ ಮಾಡಮು ಅಂತಂದರು. ನಿಮ್ಮ ಮದುವೆಗೆ ಎಷ್ಟು ದಿವಸ ಆಯ್ತು ಅಂದ್ರೆ, ನನ್ನ ಮದುವೆ ಆಗಿ ಇವಾಗ 9 ವರ್ಷ ರನ್ನಿಂಗ್ ರೀ ಅಂತಂದು. ನನಗೆ ಸಮ ಪ್ರೆಗ್ನೆಂಟ್ ಇರ್ಬೇಕಾದ್ರೆ 9 ವರ್ಷ ರನ್ನಿಂಗ್ ಇತ್ತು ರೀ ಅವಾಗ. 9 ವರ್ಷ ರನ್ನಿಂಗ್ ರೀ, ಇನ್ನೂ ಮಕ್ಕಳಾಗಿಲ್ಲ ಅಂತ ಅಂದ ತಕ್ಷಣ ಸುಮ್ಮನೆ ಒಂದು ಸಾರಿ ಚೆಕಪ್ ಮಾಡಮು, ಗೊತ್ತಿರಂಗಿಲ್ಲ ನೋಡಮ್ಮ ಅಂತಂದ್ರು ರೀ. ಮಾಡಿರಿ ಅಂತ ಅವಾಗ ಮೇಡಮ್ ಅವ್ರು ಚೆಕಪ್ ಮಾಡಿದ್ಮೇಲೆ ಅವ್ರು ಹೇಳಿದ್ರು ರೀ, ನೀನು ಪ್ರೆಗ್ನೆಂಟ್ ಇದೆಯಾ ಅಂತ ಹೇಳಿ ಕಿಸಿಂದ್ರ. ಅವಾಗ ಇಷ್ಟು ಖುಷಿ ಆಯ್ತು ರೀ. ಖುಷಿ ಒಳಗೆ ನಾನಂತೂ ದವಾಖಾನೆ ಒಳಗೆ ನಾತ್ ಬಿಟ್ಟಿದ್ದೆ ರೀ ನಾನು ಖುಷಿಲಿಂತ. ಆ ರೀತಿ ಆಗಿತ್ತು ರೀ. ನನಗೆ ಗೊತ್ತಾ ಇರಲಿಲ್ಲ ರೀ ಅದು ನಾನು. ಯಾಕಂದ್ರೆ ಭಾಳಷ್ಟು ಸಾರಿ ನಾವು ಆಸೆಗಳು ಕಟ್ಕೊಂಡು ಕಟ್ಕೊಂಡು ಆಸೆಗಳೆಲ್ಲ ನುಚ್ಚು ನೂರಾಗಿತ್ತಲ್ರಿ. ಹಾಗಾಗಿ ಅದ್ರ ಬಗ್ಗೆ ನಮ್ಗೆ ಇದನ್ನ ಇದಿರ್ಲಿಲ್ಲ ರೀ, ಈ ರೀತಿ ಆಗಿರ್ತದಂತ ನಾವು ಒಟ್ಟು ಅಂದ್ಕೊಂಡ ಇರಲಿಲ್ಲ ರೀ. ಹಾಗಾಗಿ ಈ ರೀತಿನೂ ಆಗ್ತದಂತ ನಮಗೆ ಅದು ತಲೆಗೆ ಇದ್ದಿರ್ಲಿಲ್ಲ ರೀ. ಹಾಗಾಗಿ ಭಾಳ ಖುಷಿಯಾಗಿತ್ತು ರೀ ಆ ಟೈಮ್ನ್ಯಾಗ.
ಮೇಡಮ್ ಅವರ ಬಾಯಿಂದ ಆ ಮಾತು ಕೇಳಿದ ತಕ್ಷಣ ನಾನು ಅಲ್ಲೇ ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ದವಾಖಾನೆ ಒಳಗೆ ಇದ್ದವರೆಲ್ಲ ಹೇಳಿದ್ರು, ಯಾಕೆ ಅಳಕತ್ತೀರಿ ಅಂತೇಳಿ. ಮೇಡಮ್ ಅವ್ರು ಅಂದರು, ಅವ್ರಿಗೆ ಖುಷಿಗೆ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಕಣ್ಣೀರು ಹಾಕ್ಲತ್ತಾರ ಅಂತ ಹೇಳಿ ಅಂದರು. ಮತ್ತೆ ಯಜಮಾನ್ರು ನಾನು ಹೋಗಿದ್ದೆ ದವಾಖಾನೆಗೆ. ಅವಾಗ ಆ ರೀತಿ ಇರ್ತದೆ ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಇದ್ದಾಗ, ಅದಕ್ಕೆ ಗೊತ್ತು ಕೂಡ ಆಗಂಗಿಲ್ಲ. ಈಗ ಸೆಕೆಂಡ್ ಟೈಮ್ ಅಂತೂ, ಫಸ್ಟ್ ಟೈಮ್ ಭೀ ಅಷ್ಟೇ ರೀ, ನನ್ಗೆ ಮಗು ಮೂಮೆಂಟ್ ಅದೇನಂತಾರೆ, ಮಗು ಮೂಮಿಷ್ನ ಅಂತಾರಲ್ರಿ, ಅಂದ್ರೆ ಮಗು ತಿರುಗೋದಿಲ್ಲ ಅದು ಅಂತಾರಲ್ರಿ, ಅದು ನನಗೂ ಫಸ್ಟ್ ಟೈಮ್ ನನಗೆ ಅದು ಒಂದು ಸ್ವಲ್ಪ ಭಯ ಐತ್ರಿ ನನಗೆ. ಯಾಕಂತಂದ್ರೆ 3 ತಿಂಗ್ಳದಾಗ ಮಗು ತಿರುಗ್ತದ, 4 ತಿಂಗ್ಳದಾಗ ಮಗು ತಿರುಗ್ತದ ಅಂತ ಎಲ್ಲರೂ ಹೇಳೋರು. ನಿನಗೆ ತಿರುಗ್ತಿಲ್ವೇನು, ತಿರುಗ್ತಿಲ್ಲ ಅದೇನು ಅಂತ ಕೇಳೋರು. ಹೊಲ ಕೆಲ್ಸಕ್ಕೆ ಬಂದವ್ರು ಭೀ ಕೇಳೋರು, ನಿನಗೆ ಮಗು ತಿರುಗ್ತದಿಲ್ಲ, ಹೆಂಗೆ ತಿರುಗ್ತದ ಅಂತೇಳಿ. ಇನ್ನು ಇಲ್ರಿ, ನನಗೇನು ಅದೇ ರೀತಿ ಏನೂ ಆಗಿಲ್ಲ ಅಂತ ನಾನು ಹೇಳಕ್ಕೆ. ಅವರೆಲ್ಲ ಹಾಗೆಲ್ಲ ಹೇಳೋಣ ಮತ್ತಷ್ಟು ಭಯ ಆಗದ್ರಿ ನನಗೆ. ಯಾಕಂದ್ರೆ ಮೊದಲೇ 9 ವರ್ಷಕ್ಕೆ ನನಗೆ ಪ್ರೆಗ್ನೆಂಟ್ ಆಗಿರೋದು, ಮತ್ತು ಈ ರೀತಿಯ ಕೇಳಕತ್ತಾರ, ಹೀಗೆಲ್ಲ ನನಗೇನು ಆಗೋದೇ ಇಲ್ಲ, ಮತ್ತು ಹೆಂಗಪ್ಪ ಹೆಂಗಪ್ಪ ಅಂತ ಅನಿಸ್ತೈತ್ರಿ ನನಗೆ. ಮತ್ತು ಅಲ್ಲಿಂದ 4ನೇ ತಿಂಗಳ ಮುಗಿಯಕ್ಕೆ ಬಂತ್ರಿ. 4ನೇ ತಿಂಗಳು ಮುಗಿಯಕ್ಕೆ ಬಂತು. ಅವಾಗ ನಾನು ಮತ್ತೆ ಮೇಡಮ್ ಅವ್ರ ಹತ್ರ ಬಲ್ಯಕ್ಕೆ ಹೋದ್ರಿ. ಹಿಂಗೆ ರೀ ನನಗೆ ಮಗು ತಿರುಗ್ತಿಲ್ಲ ಅಂತ ನಾನು ಅಂದ. ಅವಾಗ ಅವ್ರು ಹೇಳಿದ್ರು, ಅವರ ಮಷಿನ್ ಹಚ್ಚಿ ನೋಡಿದ್ರಿ, ಅದು ಸ್ಕ್ಯಾನ್ ಮಿಷಿನ್ ಥರನೇ ಒಂದು ಚಿಕ್ಕ ಮಿಷಿನ್ ಇರುತ್ತೆ ರೀ, ಅದನ್ನು ಹಚ್ಚಿ ನೋಡಿಬಿಟ್ಟು ಮಗು ಸರಿಯಾಗಿ ಅದ, ಎಲ್ಲ ತಿರುಗ್ತದ ಮಗು, ಏನು ಪ್ರಾಬ್ಲಮ್ ಇಲ್ಲ ಅಂತ ಅವ್ರು ಹೇಳಿದ್ರು ರೀ. ಆದ್ರೆ ನನಗೆ ಆ ರೀತಿ ಏನೂ ಗೊತ್ತೇ ಆಗುತ್ತಿರ್ಲಿಲ್ಲ ರೀ ಅವಾಗ. ಅದು ಫಸ್ಟ್ ಟೈಮ್ ಆಗಿರೋದ್ರಿಂದ ಗೊತ್ತಾಗಂಗಿಲ್ಲ ರೀ ಅವಾಗೆಲ್ಲ. ಸೆಕೆಂಡ್ ಟೈಮ್ ಆದ್ರೆ ಜಲ್ದಿ ಗೊತ್ತಾಗ್ಬಿಡ್ತದೆ, ಫಸ್ಟ್ ಟೈಮ್ನಾಗ ಯಾರಿಗೂ ಗೊತ್ತಾಗಂಗಿಲ್ಲ ರೀ. ಹಾಗಾಗಿ ನನಗೆ ಗೊತ್ತಾಗ್ತಿರ್ಲಿಲ್ಲ ರೀ. ದಗಿ ಒಂದು ಭಾಳ ರೀ, ಭಾಳ ಕುದ್ಸಕತ್ತಿರು. ನಾನು ಮನ್ಯಾಗ ಕೂತು ವೀಡಿಯೋಸ್ ಮಾಡಕತ್ತೀನಿ ರೀ, ಅದ್ರಾಗ ಹೊರಗೆ ಭಾಳ ಬಿಸಿಲದ ಅಂಥೇಳಿ ದಗಿ ಅಂದ್ರೆ ದಗಿ ರೀ, ಗೊತ್ತೇ ಆಗ್ತಿರ್ಲಿಲ್ಲ ರೀ. ಮತ್ತು ಅವ್ರು ಮೇಡಮ್ ಅವ್ರು ಚೆಕಪ್ ಮಾಡಿ ಹೇಳಿದ್ಮೇಲೆ ಒಂದು ಸ್ವಲ್ಪ ಜೀವಕ್ಕೆ ಸಮಾಧಾನ ಆಯಿತು. ಆದರೂ ಕೂಡ ನನಗಿನ್ನು ಅವಾಗ ಅದ್ರ ಅನುಭವನೇ ಆಗ್ತಿರ್ಲಿಲ್ಲ ಮಗು ತಿರುಗ್ತದಂತ ಹೇಳಿ. 4 ತಿಂಗಳೊಳಗೂ 4ನೇ ತಿಂಗಳ ಮುಗಿಯಕ್ಕೆ ಬಂದಿರ್ಬೇಕಾದ್ರೆ ಅವಾಗ ಸ್ಟಾರ್ಟ್ ಆಯ್ತು ನೋಡ್ರಿ ನನಗೆ. ಅವಾಗ ಗೊತ್ತಾಗತ್ರಿ ಮಗು ಮೂಮೆಂಟ್ ಯಾವ ರೀತಿ ಮಾಡ್ತದಂತ ಹೇಳಿ. ಅವಾಗ ಮಗು ತಿರ್ಗೋದು ಅದೆಲ್ಲ ಗೊತ್ತಲ್ಲತ್ರಿ. ಅವಾಗ ಜೀವಕ್ಕೆ ಸಮಾಧಾನ ಆಯ್ತು ರೀ ನನಗೆ. ಆದ್ರೆ ಆ ರೀತಿ ಎಲ್ಲ ಆಗ್ಯದ ಅಂತೇಳಿ ಪ್ರೆಗ್ನೆನ್ಸಿ ಟೈಮ್ನಾಗ ಹೆದರ್ಕೊಳಕಂತೂ ಹೋಗ್ಬಾರ್ದು ರೀ. ಯಾಕಂದ್ರೆ ಕೆಲವೊಬ್ರಿಗೆ ಹೆಂಗಂತಂದ್ರೆ ಇದು ಕೆಲವೊಬ್ರಿಗೆ 3 ತಿಂಗಳಿಗೇನೆ ಗೊತ್ತಾಗ್ತದಂತ್ರಿ, ಮತ್ತು ಇನ್ನು ಕೆಲವೊಬ್ರಿಗೆ 4 ತಿಂಗಳಿಗೆ, ಇನ್ನು ಕೆಲವೊಬ್ರಿಗೆ 5 ತಿಂಗಳಿಗೆ ಗೊತ್ತಾಗ್ತದಂತ್ರಿ. ಹಾಗಾಗಿ ನನಗಂತೂ 3 ತಿಂಗಳು 4 ತಿಂಗಳು ಮುಗಿಯೋ ತನಕ ಗೊತ್ತೇ ಆಗೋದಿಲ್ಲ ರೀ. ಒಟ್ಟು ಮಗು ತಿರುಗೋದೇ ಗೊತ್ತಾಗಂಗಿಲ್ಲ ರೀ. ಮಗು ತಿರುಗೋದೇ ನನಗೆ 5 ತಿಂಗಳಿಂದನ ಮಗು ತಿರುಗೋದ್ರಿ ನನಗೆ. ಸಮೂಹ ಪ್ರೆಗ್ನೆಂಟ್ ಇರಬೇಕಾದ್ರೂ ಅದೇ ರೀತಿಯಾಗಿತ್ತು ರೀ. ಮತ್ತು ಇವಾಗ ರೀ ಈಗ ಸಮೇತ ಅದೇ ರೀತಿಯಾಗಿರೋದ್ರಿ ನನಗೆ. ಈ ಸರಿನೂ ಅಷ್ಟೇ ಅಚಾನಕ್ಕಾಗಿಯೇ ನಾನು ಸುಮ್ಮನೆ ದವಾಖಾನೆ ತೋರ್ಸ್ಕೊಳಕ್ಕೆ ಹೋಗಿದ್ರೆ ನೀನು ಪ್ರೆಗ್ನೆಂಟ್ ಇದೆ ಅಂತಲೇ ಹೇಳಿದ್ರು ರೀ ಮೇಡಮ್ ಅವರು. ಫಸ್ಟ್ ಟೈಮ್ ಹೆಂಗಿದು ಹಾಗೆ ಆಗಿತ್ತು. ಮತ್ತು ಮಗು ತಿರುಗೋದಂತೂ ಈ ಸರ್ತಿ ಆದರೂ ಕೂಡ ಜಲ್ದಿ ಗೊತ್ತಾಗುತ್ತೇನೋ ಅಂತ ಅಂದ್ಕೊಂಡಿದ್ರಿ ನಾನು. ಆದ್ರೆ ಅಷ್ಟು ಜಲ್ದಿ ಏನು ಗೊತ್ತಾಗಿಲ್ಲ ರೀ. ಈ ಸರ್ತಿ ನನಗೆ 4 ತಿಂಗಳು ಮುಗಿಯಕ್ಕೆ ಬರ್ತಿರ್ಬೇಕಾದ್ರೆ ಅದು ಗೊತ್ತಾಗಿರೋದು ರೀ, ಮಗು ತಿರುಗೋದು ಅದೆಲ್ಲ ಮಾಡೋದ್ರಿ. ಆದ್ರೆ ಕೆಲವೊಬ್ಬರು ಜಲ್ದಿ ಜಲ್ದಿ ತಿರುಗ್ತದ, ನಿನಗೆ ತಿರುಗಿಲ್ಲೇನೋ ಈ ರೀತಿ ಎಲ್ಲ ಕೇಳ್ತಿರ್ತಾರಲ್ರಿ. ಹಿರಿಯರು ಇರ್ತಾರೆ, ಮಗು ತಿರುಗ್ತಿಲ್ಲ ಚಲೋ ಅದೆಲ್ಲ ಹೆಂಗೆ ತಿರುಗ್ತದ ಅಂತೆಲ್ಲ ಕೇಳ್ತಾರಲ್ರಿ. ಹಾಗಾಗಿ ಯಾರೂ ಕೂಡ ಹೆದರ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಕೆಲವೊಬ್ರಿಗೆ ಕೆಲವೊಂದು ರೀತಿ ಇರ್ತದ. ಹಾಗಾಗಿ ನನ್ಗೆ ಸಮೂಹ ಮಗು ತಿರುಗಿಲ್ಲ ಅಂತಂದ್ರೂ ಕೂಡ ಸಮೂ ನೋಡ್ರಿ ಎಷ್ಟೊಂದು ಗಟ್ಟಿಮುಟ್ಟಾಗಿ ಎಷ್ಟೊಂದು ಸರಿಯಾಗಿ ಅದಾನ ಅಂತೇಳಿ 5 ತಿಂಗಳಿಂತನ ಸ್ಟಾರ್ಟ್ ಆಗಿರೋದ್ರಿ ನನಗೆ ಸಮೂ ತಿರುಗ್ತಿದ ನನ್ನ ನನಗೆ ಗೊತ್ತಾಗಿರೋದು. ಈ ಸರಿ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೂ ಕೂಡ ಸೇಮ್ ಅದೇ ರೀತಿಯೇ ಆಗಿರೋದ್ರಿ. 5ನೇ ತಿಂಗಳಿಂತನ ನನಗೆ ಮಗು ತಿರುಗೋದ ಗೊತ್ತಾಗಿರೋದ್ರಿ. ಹಾಗಾಗಿ ಯಾರು ಕೂಡ ಆ ರೀತಿ ಎಲ್ಲ ಆದಾಗ ಹೆದರ್ಕೊಳಕ್ಕೆ ಹೋಗ್ಬಾರ್ದ್ರಿ ಪ್ರೆಗ್ನೆನ್ಸಿ ಟೈಮ್ನಾಗ. ಮತ್ತು ಆದಷ್ಟು ನಾವು ಕೆಲಸ ಜಾಸ್ತಿ ಮಾಡ್ಬೇಕ್ರಿ ಈ ಟೈಮ್ನಾಗ. ಎಷ್ಟು ಕೆಲಸ ಜಾಸ್ತಿ ಮಾಡ್ತೇವೋ ನಮ್ದು ಡೆಲಿವರಿ ಕೂಡ ಅಷ್ಟು ಸುಲಭವಾಗಿ ಆಗ್ತದೆ ರೀ. ನನಗೆ ಸಮೂಹ ಪ್ರೆಗ್ನೆಂಟ್ ಇರಬೇಕಾದ್ರೆ ನಾನು ಅವಾಗಲೂ ಕೂಡ ಈಗ ಎಷ್ಟು ಕೆಲಸ ಇದೆಯೋ ಅವಾಗಲೂ ಹಿಂಗೆ ಇದೇ ರೀತಿ ಕೆಲಸ ಇರ್ತಿತ್ತು, ಇದೇ ರೀತಿಯೇ ಕೆಲಸ ಮಾಡ್ತಿದ್ದೆ ನಾನು. ನನಗೆ ಜಾಸ್ತಿ ಟೈಮ್ ಸಮೇತ ತೊಗೊಂಡಿಲ್ಲ ರೀ ಡೆಲಿವರಿಗೆ. ರಾತ್ರಿ 10 ಗಂಟೆಗೆ ನಾವು ಹಾಸ್ಪಿಟಲ್ಗೆ ಹೋಗಿದ್ದೇವೆ ರೀ. ಅದು ಭೀ ಗುಲ್ಬರ್ಗ ಹಾಸ್ಪಿಟಲ್ಗೆ, ಗೌರ್ಮೆಂಟ್ ಹಾಸ್ಪಿಟಲ್, ಗುಲ್ಬರ್ಗ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ನಮ್ಮ ಸಮೂಹ ಹುಟ್ಟಿರೋದು ರೀ. ಅಲ್ಲಿ 10 ಗಂಟೆಗೆ ಹೋಗಿದ್ದೇವೆ ರೀ. ಅವರ ಹೋದ ತಕ್ಷಣ ಡಾಕ್ಟ್ರುಗಳು ನೋಡ್ಬಿಟ್ಟು ಹೇಳಿದ್ರಿ ಅವ್ರು, ಬೆಳಗ್ಗೆ 3:30 4 ಗಂಟೆಗೆಲ್ಲ ಡೆಲಿವರಿ ಆಗ್ತದೆ ಅಂಥೇಳಿ, ನಾರ್ಮಲ್ ಡೆಲಿವರಿ ಆಗ್ತದೆ ಅಂಥೇಳಿ ಅವ್ರು ಹೇಳಿ ಟೈಮ್ಗೆ ಕರೆಕ್ಟಾಗಿ 3:30ಗೆನ ಡೆಲಿವರಿ ಐತ್ರಿ. ಈಗ ಕೆಲಸ ಮಾಡ್ಲಾರ್ದ ಜಾಸ್ತಿ ಕುಂತಲ್ಲೇ ಕುಂತ್ರೆ ಏನಾಗ್ತದೆ ರೀ, ಡೆಲಿವರಿ ಮಾಡ್ಬೇಕಾದ್ರೆ ಭಾಳಷ್ಟು ಕಷ್ಟ ಆಗ್ತದೆ. ಹಾಗಾಗಿ ಆದಷ್ಟು ಪ್ರೆಗ್ನೆನ್ಸಿ ಟೈಮ್ನಾಗ ನಮ್ಮ ಕೈಲಿ ಆದಷ್ಟಾದರೂ ಕೆಲಸಗಳನ್ನ ಮಾಡ್ತಾ ಇರಬೇಕು. ಆದ್ರೆ ವಜ್ಜಿ ಅದು ಎತ್ತಬೇಡ ಅಂತ ಹೇಳಿದ್ರೆ ಅದನ್ನು ಮಾತ್ರ ಮಾಡ್ತಾಯಿದ್ರು ಕೂಡ ಕುಂತಲ್ಲಿ ಆದಷ್ಟು ನಮ್ಗೆ ಎಷ್ಟು ನಮ್ಮ ಕೈಯಾರ ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟಾದರೂ ಕೆಲಸಗಳನ್ನು ಮಾಡ್ತಾ ಇರ್ಬೇಕಂತ ಹೇಳಿ ನಾನು ಅನ್ಕೋತೀನಿ ರೀ. ಯಾಕಂದ್ರೆ ನನಗೆ ಡೆಲಿವರಿನೇ ಆಗಂಗಿಲ್ಲ, ಸಿಜರ್ ಆಗ್ತದಂದ್ರೂ ಕೂಡ ನಾನು ಮಾಡಿರೋ ಕೆಲ್ಸಕ್ಕೆ ನನಗೆ ನಾರ್ಮಲ್ ಡೆಲಿವರಿನೇ ಆಗಿರೋದ್ರಿ, ಸಿಜರಿಂಗ್ ಅಂತೂ ಆಗಲಿಲ್ಲ. ಎಲ್ಲ ಡಾಕ್ಟ್ರು 3-4 ತವಲ್ ನಾವು ಚೆಕಪ್ ಮಾಡಿಸ್ಕೊಂಡು ತೋರಿಸ್ಕೊಂಡು ಬಂದರೂ ಕೂಡ ಎಲ್ಲ ಡಾಕ್ಟರ್ಸ್ ಹೇಳಿರೋದು ಒಂದೇ ಮಾತು, ನಿನಗೆ ಸಿಜರಿಂಗ್ ಆಗ್ತದೆ ಸಿಜರಿಂಗ್ ಆಗ್ತದಂತ. ಆದ್ರೆ ಡೆಲಿವರಿ ಟೈಮ್ನಲ್ಲಿ ನಾರ್ಮಲ್ ಡೆಲಿವರಿ, ಅದು ಕೂಡ ಜಾಸ್ತಿ ಟೈಮ್ ಸಮೇತ ತೊಗೊಂಡಿಲ್ಲ ರೀ. 10 ಗಂಟೆಯಿಂದ 1 2 3 4 5, 5:30 ಗಂಟೆ ಒಳಗೆ ಡೆಲಿವರಿ ಆಗ್ಯದ್ರಿ ನನಗೆ. ಅಂದ್ರೆ ಡೆಲಿವರಿ ಪೇನ್ ಸ್ಟಾರ್ಟ್ ಆದಮೇಲೆ 5:30 ಗಂಟೆ ಒಳಗನ ಡೆಲಿವರಿ ಆಗಿಬಿಟ್ಟತ್ರಿ ನನಗೆ. ಡಾಕ್ಟರ್ಸ್ಗಳ್ದು ಮಾತುಗಳು ಕೇಳಿ ಫುಲ್ ಭಯ ಪಟ್ಕೊಂಡು ನಾನು ಹತ್ಕೊಂತನ ಕುಂತ್ಬಿಟ್ಟಿದ್ರಿ. ಪ್ರತಿಯೊಬ್ಬರು ಡಾಕ್ಟ್ರುಗಳ ಹತ್ರನೂ ಹೋಗಿ ಚೆಕಪ್ ಮಾಡಿಸ್ಕೊಂಬರೋದು. ಅವ್ರು ಹೇಳೋರು, ನಿನಗೆ ಭಾಳ ದಿವ್ಸಕ್ಕೆ ನಿಂತಿರೋದು, 9 ವರ್ಷದ ನಂತರ ನಿನಗೆ ಮಗು ಆಗ್ತಿರೋದು, ನೀನಾಗ ಸಿಜರಿಂಗ ಆಗಬೇಕು, ಇವತ್ತ ಸಿಜರಿಂಗ್ ಮಾಡ್ತೇವೆ ಅಂತ ಹೇಳೋರು ಅವರು.
ಹಾಗಾಗಿ ನಾವು ಭಾಳ ಭಯ ಪಟ್ಕೊಂಡ್ಬಿಟ್ಟಿದ್ದೆವು. ಆದ್ರೆ ಕೆಲಸ ಮಾಡಿದ್ರೆ ಎಷ್ಟು ಸುಲಭವಾಗಿ ಬೇಕಾದರೂ, ಎಷ್ಟು ಡಾಕ್ಟರ್ಸ್ಗಳು ಸಿಜರಿಂಗ್ ಆತಂತ ಹೇಳಿದ್ರು ಕೂಡ ನಾರ್ಮಲ್ ಡೆಲಿವರಿ ಆತಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದ್ರೆ ನಾನು ಆ ಟೈಮ್ನಾಗೂ ಭಾಳಷ್ಟು ಕೆಲಸಗಳನ್ನ ಮಾಡಿದ್ರಿ. ಆದ್ರೆ ಎಲ್ಲರೂ ಹೇಳಿರೋ ಮಾತನ್ನು ಕೂಡ, ಡಾಕ್ಟರ್ಸ್ಗಳು ಹೇಳಿರೋ ಮಾತು ಎಲ್ಲರ ಮಾತು ಕೂಡ ಸುಳ್ಳಾಯ್ತು ರೀ. ನನಗೆ ನಾರ್ಮಲ್ ಡೆಲಿವರಿನೇ ಇತ್ತು. ಅದು ಕೂಡ ಗೋರ್ಮೆಂಟ್ ಹಾಸ್ಪಿಟಲ್ ಒಳಗೆ ರೀ. ನಾನು ಪ್ರೈವೇಟ್ ಹಾಸ್ಪಿಟಲ್ಗಳಂತೂ ಹೋಗಿರಲಿಲ್ಲ ರೀ. ಗೋರ್ಮೆಂಟ್ ಹಾಸ್ಪಿಟಲ್ ಒಳಗೆ ನಾರ್ಮಲ್ ಡೆಲಿವರಿ ಆಗಿ ಸಮು ಕೂಡ ಮಸ್ತ್ ಆರೋಗ್ಯವಾಗೇ ಇದ್ದನ್ ರೀ. ಅವಾಗ ಅವನಿಗೂ ಕೂಡ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ ರೀ ಡೆಲಿವರಿ ಆದಮೇಲೆ. ನನಗೂ ಕೂಡ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ ರೀ. ಆದ್ರೆ ಈ ಸರ್ತಿ ಎರಡನೇ ಸರ್ತಿ ಅಲ್ರಿ ಒಂದು ಸ್ವಲ್ಪ ನನ್ಗೆ ಒಂದು ಸ್ವಲ್ಪ ಸುಸ್ತು ಜಾಸ್ತಿ ರೀ. ಅವಾಗಿನ ಥರ ಒಂದು ಸ್ವಲ್ಪ ಕೈಕಾಲು ನೋವು ಅದು ಸ್ವಲ್ಪ ಜಾಸ್ತಿ, ಏಳಕ್ಕೆ ಕೂಡಕ್ಕೆ ಒಂದು ಸ್ವಲ್ಪ ಕಷ್ಟ ಆಗತ್ತದ ಈಗ. ಆದ್ರೆ ಸಮು ಪ್ರೆಗ್ನೆನ್ಸಿ ಇರ್ಬೇಕಾದ್ರೆ ಆ ರೀತಿ ಕಷ್ಟಗಳು ಯಾವುದೂ ಆಗಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಕಷ್ಟ ಆಗ್ಲತ್ತದ ರೀ ಏಳಕ್ಕೆ ಕೂಡಕ್ಕೆ. ಆದ್ರೆ ನನ್ಗೆ ಆ ಸಮು ಪ್ರೆಗ್ನೆಂಟ್ ಇರ್ಬೇಕಾದ್ರೂ ಒಂದು ಪ್ರಾಬ್ಲಮ್ ಇತ್ತು, ಇವಾಗ ಒಂದು ಪ್ರಾಬ್ಲಮ್ ಅದ ರೀ. ಅದು ಏನು ಪ್ರಾಬ್ಲಮ್ ಅಪ್ಪ ಅಂತಂದ್ರೆ ರೀ, ನಾನು ಮನ್ಕೊಂಡಪ್ಪ ಅಂತಂದ್ರೆ ನನಗೆ ಏಳಕ್ಕೆ ಬರಂಗಿಲ್ಲ ರೀ ಒಟ್ಟು. ಒಂದು 5-10 ನಿಮಿಷ ತನಕ ಅಂತೂ ನನಗೆ ಏಳಕ್ಕೆ ಬರಂಗಿಲ್ಲ ರೀ. ಆ ರೀತಿ ಕಾಲುಗಳೆಲ್ಲ ಹಿಡ್ಕೊಂಡ್ಬಿಡ್ತಾವೆ ರೀ. ಹಾಂ, ಆ ಸಮರ್ಥ ಪ್ರೆಗ್ನೆಂಟ್ ಇರಬೇಕಾದ್ರೂ 3ನೇ ತಿಂಗಳಿಂದನೇ ಸ್ಟಾರ್ಟ್ ಆಗ್ಯದ ರೀ ನನಗದು. ನಮ್ಮ ಕಡೆ ಏನೋ ಅದಕ್ಕೆ ಚಿನ್ನಿ ಬೀಳೋದು ಅಂತೇಳಿ ಕರೀತಾರೆ ರೀ. ಆ ರೀತಿ ಹೇಳಕ್ಕೆ ಬರ್ಲಿಕ್ಕೆ ಅಂತಂದ್ರೆ ಚಿನ್ನಿ ಬೀಳೋದು ಅಂತೇಳಿ ಕರೀತಾರೆ ರೀ. ನನಗೆ 3 ತಿಂಗಳಿಂದನೇ ಸ್ಟಾರ್ಟ್ ಆಗಿಬಿಡ್ತದೆ ರೀ. ಸಾಮು ಪ್ರೆಗ್ನೆಂಟ್ ಇರ್ಬೇಕಾದ್ರೂ 3 ತಿಂಗಳಿಗೇನ ಬಿದ್ದಿದ್ದು ರೀ. 3 ತಿಂಗಳಿಂದ ಡಿಲೆವರಿ ತನಕನೂ ಅದೊಂದು ಕಷ್ಟ ನಾನು ಅನುಭವಿಸ್ಬೇಕಾಗ್ತದೆ ನೋಡಿರಿ ನಾನು ಪ್ರೆಗ್ನೆಂಟ್ ಇರ್ಬೇಕಾದ್ರೆ. ಯಾಕಂತಂದ್ರೆ 3 ತಿಂಗಳಿಂದ ಸ್ಟಾರ್ಟ್ ಆಗಿರೋದು ಡಿಲಿವರಿ ಆಗೋ ತನಕನೂ ಹಂಗೆ ಇರ್ತದೆ ರೀ ನನಗೆ. ಅದೇನೋ ಹಾಸ್ಪಿಟಲ್ ತೋರಿಸಿದ್ರು ಕಡಿಮೆ ಆಗುವಂಥ ನೋವು ಅಲ್ರಿ, ಹಾಸ್ಪಿಟಲ್ ತೋರಿಸಿದ್ರು ಕಡಿಮೆ ಆಗುವಂಥ ನೋವು ಅಲ್ರಿ. ನಮ್ಮ ಡೆಲಿವರಿ ಆಗೋ ತನಕ ಆ ಪೇನ್ ಹಾಗೆ ಇರ್ತದೆ ರೀ. ಈಗ ನಾನು ಮನ್ಕೊಂಡು ಬಿಟ್ನಂತಂದ್ರೆ ಸರಕ್ನೆ ಏಳಕ್ಕೆ ಬರಂಗಿಲ್ಲ, ಪಟಕ್ನೆ ಕೂಡಕ್ಕೆ ಬರಂಗಿಲ್ಲ ರೀ. ನಿಧಾನವಾಗಿ ಒಂದು ಸ್ವಲ್ಪ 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 ಇಳ್ಕೊಂತ ಬಂದೇವು ಅಂತಂದ್ರೆ ಅವಾಗ ಏಳಕ್ಕೆ ಬರ್ತದೆ ರೀ. ಅದು ಒಂದು ಪೇನ್ ಮಾತ್ರ ನನಗೆ ಎರಡು ಸರ್ತಿನೂ ಅನುಭವಿಸ್ಲಾಗತ್ತಿ ನೋಡ್ರಿ. ಈಗಾದ್ರೂ ಅಷ್ಟೇ ರೀ, ಇವಾಗ ಎರಡನೇ ಪ್ರೆಗ್ನೆನ್ಸಿ ಟೈಮ್ನಾಗಾದ್ರೂ 3 ತಿಂಗಳಿಗೇನ ಆ ಪೇನ್ ಸ್ಟಾರ್ಟ್ ಆಗಿರೋದ್ರಿ. ಮನ್ಕೊಂಡಂತಂದ್ರೆ ಮುಗೀತ್ರಿ ನನ್ನ ಕತಿ. ಮಕ್ಕೊಂಡಂತಂದ್ರೆ ಸರಕ್ನೆ ಏಳಕ್ಕೆ ಬರಂಗಿಲ್ಲ, ಕೂಡಕ್ಕೆ ಬರಂಗಿಲ್ಲ ರೀ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಕಷ್ಟ ಪಟ್ಕೊಂಡು ಕಷ್ಟ ಪಟ್ಕೊಂಡು ಏಳ್ಬೇಕು ರೀ. ಆದ್ರೆ ಕೆಲಸ ಮಾಡ್ಕೊತ ಇದ್ರೆ ಏನಾಗಂಗಿಲ್ಲ ರೀ. ಆದ್ರೆ ಮನ್ಕೊಂಡ್ರೆ ಮಾತ್ರ ಆ ನೋವು ಶುರು ಆಗ್ಬಿಡ್ತದೆ ರೀ. ಅದು ಒಂದು ನೋಡ್ರಿ. ಆದ್ರೆ ಅದ್ರಲ್ಲಿಂದ ಏನೂ ಪ್ರಾಬ್ಲಮ್ ಇರಂಗಿಲ್ಲ ರೀ. ಕೆಲವೊಬ್ರಿಗೆ ಪ್ರೆಗ್ನೆನ್ಸಿ ಟೈಮ್ನಾಗ ಆ ರೀತಿ ಪ್ರಾಬ್ಲಮ್ಸ್ ಇರ್ತದೆ ರೀ. ಅದ್ರಲ್ಲಿಂದ ಮಗುಗಾಲಿ ಅಥವಾ ನಮಗಾಲಿ ಯಾವುದೇ ಪ್ರಾಬ್ಲಮ್ ಅಂತೂ ಇರಂಗಿಲ್ಲ ರೀ. ಯಾಕಂದ್ರೆ ನನಗೆ ಈಗ ಎರಡನೇ ಸರ್ತಿ ಅಲ್ರಿ, ನನಗೆ ಅದ್ರದ್ದು ಅನುಭವ ಆಗ್ಬಿಟ್ಟದ್ರಿ. ಆಯಿತು, ಹಿರಿಯರು ಕೂಡ ಹೇಳ್ತಾರೆ ರೀ, ಅದು ಕೆಲವೊಬ್ರಿಗೆ ಚಿನ್ನಿ ಅಂತೇಳಿ ಬೀಳ್ತಾವೆ, ಅದ್ರಲ್ಲಿಂದ ಏನಾಗಂಗಿಲ್ಲ ಅಂಥೇಳಿ. ನನಗಾಗಿರೋದ 3ನೇ ತಿಂಗಳಿಂದ ಅದು ಸ್ಟಾರ್ಟ್ ಆಗಿಬಿಡ್ತದೆ ನೋಡ್ರಿ. ಈಗ ನನಗೆ ಡಿಲಿವರಿ ತನಕನೂ ಆ ಪ್ರಾಬ್ಲಮ್ ಇದ್ದಿದ್ದೆ ನೋಡ್ರಿ.
ಫ್ರೆಂಡ್ಸ್, ಇವತ್ತು ನನ್ನ ಪ್ರೆಗ್ನೆನ್ಸಿ ಟೈಮ್ ಅನುಭವನ ನಿಮ್ಮ ಜೊತೆನಲ್ಲಿ ಶೇರ್ ಮಾಡ್ಕೊಂಡೇನಿ ರೀ. ಮತ್ತು ನಿಮ್ಗೆ ಯಾವ ರೀತಿಯಲ್ಲೆಲ್ಲ ಆಗ್ಯದ ಹೆಂಗೆ ಅಂಥೇಳಿ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ, ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗ್ತದೆ ರೀ. ನನಗಾಗಿರೋದು ನೋಡ್ರಿ, ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಆಗಿತ್ತು ರೀ. ಮತ್ತು ಈ ರೀತಿ ಆದ್ರೆ ಮಗು ಮೂಮೆಂಟ್ ಅಂದ್ರೆ ಮಗು ತಿರ್ಗಕ್ಕೆ ಸ್ಟಾರ್ಟ್ ಮಾಡ್ತದಲ್ರಿ, ಅವಾಗೆಲ್ಲ ಭಾಳ ಖುಷಿ ಅನ್ನಿಸ್ತದೆ ರೀ. ಭಾಳ ಅಂದ್ರೆ ಭಾಳ ಸಂತೋಷ ಅನ್ನಿಸ್ತದೆ ಮನಸ್ಸಿಗೆ. ಮಗು ತಿರುಗ್ತಾ ಇರಬೇಕಾದ್ರೆ ನಮಗೊಂಥರ ಏನೋ ಖುಷಿ ಅಂತ ಅನ್ನಿಸ್ಬಿಡ್ತದೆ. ಮಗು ತಿರ್ಗಕ್ಕೆ ಸ್ಟಾರ್ಟ್ ಮಾಡಿದಾಗ ಪ್ರತಿಯೊಂದು ತಾಯಿ ಕೂಡ ಅದೇ ರೀತಿಯೇ ಖುಷಿ ಪಡ್ತಾಳೆ, ಎಲ್ಲರೂ ಕೂಡ ಆ ರೀತಿಯೇ ಖುಷಿ ಪಡ್ತಾರೆ. ಯಾಕಂತಂದ್ರೆ ಮಗು ಹೊಟ್ಟೆ ಒಳಗೆ ಒಂಥರ ಓಡಾಡ್ತಾ ಇದ್ರೆ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತದೆ ರೀ. ಎಷ್ಟು ಹೊಟ್ಟೆ ಹಸುವಾಗಿದ್ರು ಕೂಡ ಹೊಟ್ಟೆ ಹಸುನೇ ಮರ್ತು ಹೋಗ್ಬೇಕ್ರಿ, ಆ ರೀತಿ ಅನ್ನಿಸ್ತಿರ್ತದೆ ರೀ. ಹಾಗಾಗಿ ಇವತ್ತು ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ರೀ ನಿಮ್ಮ ಜೊತೆಯಲ್ಲಿ. ನಿಮ್ಗೆ ಯಾವ್ಯಾವ ರೀತಿ ಅನುಭವ ಆಗ್ಯದ ಅಂತೇಳಿ ನನಗೆ ಕಮೆಂಟ್ ಮೂಲಕ ಹೇಳ್ರಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಆದಷ್ಟು ಪ್ರೆಗ್ನೆಂಟ್ ಇರೋರು ಹೆದರ್ಕೊಳ್ಳೋಕೆ ಹೋಗ್ಬೇಡ್ರಿ. ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ಗಳು ಬಂದಾಗ ಅದರಿಂದೆಲ್ಲ ಏನಾಗಂಗಿಲ್ಲ. ಮತ್ತು ಹಾಸ್ಪಿಟಲ್ ಒಳಗೆ ಡಾಕ್ಟರ್ಸ್ಗಳು ಹೆದರ್ಸ್ತಿರ್ತಾರೆ, ನಿಂಗೆ ಸಿಜರಿಂಗ್ ಆತದ ಆತದ ಅಂತ. ಅದ್ರ ಭಯ ಪಟ್ಕೊಳಕ್ಕಂತ ಹೋಗ್ಬಾರ್ದ್ರಿ. ಯಾಕಂತಂದ್ರೆ ನಮ್ಮ ಹಣೆ ಬರದೊಳಗೆ ಇದ್ದಿರೋದಾಗುತ್ತೆ. ನಾನು ನಿಮ್ಗೆ ಹೇಳಕತ್ತಿರೋಳ ನಾನು ಭಯ ಪಟ್ಕೊಂಡಿದ್ರಿ ಫಸ್ಟ್ ಟೈಮ್ ಸಮು ಪ್ರೆಗ್ನೆಂಟ್ ಇರ್ಬೇಕಾದ್ರೆ. ಆದ್ರೆ ದೇವ್ರ ದಯಲಿಂತ ಯಾವುದು ಕೂಡ ಆಗಲಿಲ್ಲ ರೀ, ನಾರ್ಮಲ್ ಡೆಲಿವರಿನೇ ಆಯಿತು. ಈ ಸಾರಿ ಕೂಡ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದದಿಂದ ನಾರ್ಮಲ್ ಡೆಲಿವರಿಯಾಗಿ ಸರಿಯಾಗಿ ಸುರಕ್ಷಿತವಾಗಿ ನನ್ನ ಮಗು ನಾನು ಮನೆಗೆ ಬಂದ್ರೆ ಅಷ್ಟ ಸಾಕು ಫ್ರೆಂಡ್ಸ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ ನನ್ನ ಮೇಲೆ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಇವತ್ತಿನ ವಿಡಿಯೋಸ ನಿಮ್ಮೆಲ್ಲರಿಗೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ ರೀ.